ಇವತ್ತು ನವೆಂಬರ್ ಒಂದು ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಬೆಳಗಿನ ಹೊತ್ತು. ನಾನು ಯೋಗಿ ನಿಶಿಂಜಿ ನಿಮ್ಮ ಎದುರು ಇವತ್ತು ಸೃಷ್ಟಿಯ ಬಗ್ಗೆ ಮಾತನಾಡಲು ಬಂದಿರುವೆ. ಇದೊಂದು ಸಾಮಾನ್ಯ ವಿಷಯವೂ ಅಲ್ಲ ಅಥವಾ ಕ್ಲಿಷ್ಟಕರವಾದ ವಿಷಯವೂ ಅಲ್ಲ. ಇದರಲ್ಲಿ ಹಲವು ವಿಷಯಗಳನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಕನಿಷ್ಠ ನಾವು ಪುರಾಣಗಳನ್ನು ತೆಗೆದುಕೊಂಡಾಗ ಅಷ್ಟಾದಶ ಪುರಾಣಗಳಲ್ಲಿ ಮೊದಲಿಗೆ ಬರುವುದೇ ಸೃಷ್ಟಿಯ ವಿಷಯ. ಉದಾಹರಣೆಗೆ ವಿಷ್ಣು ಪುರಾಣವನ್ನು ತೆಗೆದುಕೊಳ್ಳಿ ಅಥವಾ ಇನ್ನಿತರ ಪುರಾಣಗಳನ್ನು ತೆಗೆದುಕೊಂಡಾಗಲೇ ಎಲ್ಲ ಪುರಾಣಗಳು ಸೃಷ್ಟಿಯ ವಿಷಯ ಅಥವಾ ಕ್ರಿಯೇಷನ್ನಿಂದ ಪ್ರಾರಂಭವಾಗ್ತದೆ. ಹಾಗೆ ಬೈಬಲನ್ನು ನಾವು ಕೂಡ ತೆಗೆದುಕೊಂಡ್ರೂ ಸೃಷ್ಟಿಯ ಬಗ್ಗೆ ಮೊದಲು ವಿವರಿಸಲಾಗಿದೆ. ಪೂರ್ಣವಾಗಿ ಸೃಷ್ಟಿಯನ್ನು ತೆಗೆದುಕೊಂಡಾಗ ಒಂದು ಮೂಲ ಅಂಶ ಒಂದು ಬ್ರಹ್ಮಾಂಡವೆನಿಸಲ್ಪಡ್ತದೆ. ಅಥವಾ ಒಂದು ಬ್ರಹ್ಮಾಂಡವನ್ನು ನಾವು ಒಂದು ಗ್ಯಾಲಕ್ಸಿ ತರವಾಗಿ ನೋಡಿದರೆ ಅದರಲ್ಲಿ ಅಲ್ಲಿ ನಾಲ್ಕು ಲೋಕಗಳು ಜೀವಂತವಾಗಿರುತ್ತವೆ. ಉಳಿದವುಗಳು ನಿರ್ಜೀವ ಗ್ರಹಗಳಾಗಿದ್ದರೂ ಅವುಗಳು ಬ್ಯಾಲೆನ್ಸಿಂಗ್ ಅಥವಾ ಒಂದು ಸಮತೋಲನಕ್ಕೆ ಅಥವಾ ಈಕ್ಲ ಈಕ್ವಿಲಿಬ್ರಿಯಂ ಸ್ಟೇಟ್ಗೆ ಬೇಕಾಗಿರುತ್ತೆ. ಈ ಗ್ರಹಗಳಲ್ಲಿ ನಾವು ಯೋಚಿಸಿದರೆ ಜೀವಂತಿಕೆ ಇರುತ್ತದೆ. ಭೂಮಿ ಒಂದು ಜೀವಂತ ಗ್ರಹ. It's not me. ಸಾಕ್ರೆಟಿಸನ ಶಿಷ್ಯನಾದ ಪ್ಲೇಟೋ ಹೇಳ್ತಾನೆ, ಅರ್ತ್ is living, ಅಥವಾ ಈ ಭೂಮಿ ಭೂಮಿ ಜೀವಂತವಾಗಿದೆ. ಯಾಕೆಂದರೆ ಈ ಭೂಮಿ ಜೀವಂತವಾಗಿರದಿದ್ದರೆ ನಾವು ಜೀವಂತ ವಸ್ತುಗಳನ್ನು ಇಲ್ಲಿ ಕಾಣಲಾಗುವುದಿಲ್ಲ. ಉದಾಹರಣೆಗಳಲ್ಲಿ ಜೀವಂತ ಅಥವಾ ಸಜೀವ ಅಥವಾ ನಿರ್ಜೀವಗಳ ಲಕ್ಷಣವನ್ನು ಕೈಗಳ ತೆಗೆದುಕೊಂಡಾಗ ಒಂದು ನಾವು ಸ್ಥಾವರ ಅಥವಾ ಜಂಗಮ ವಿಷಯವಾಗಿ ತೆಗೆದುಕೊಳ್ಳಬೇಕಾಗ್ತದೆ. ನಾವು ಕಾಣುವ ಮರ ಗಿಡಗಳು ಮುಂತಾದವುಗಳು ಸ್ಥಾವರ, ಅವುಗಳು ಚಲಿಸುವುದಿಲ್ಲ, ಆದರೂ ಅವುಗಳಲ್ಲಿ ಜೀವಂತಿಕೆ ಇರುತ್ತದೆ. ಇದೇ ರೀತಿ ಮೂವ್ಮೆಂಟ್ ಆಗುವ ಪ್ರಾಣಿ ಪಕ್ಷಿಗಳಲ್ಲಿಯೂ ಅಥವಾ ಮನುಷ್ಯರಲ್ಲಿಯೂ ನಾವು ಜೀವಂತಿಕೆಯನ್ನು ಕಾಣ್ತಾ ಇರ್ತೇವೆ. ಒಂದು ಮನುಷ್ಯನ ವಿಶೇಷ ಗುಣ ಎಂದರೆ ಉಳಿದ ಪ್ರಾಣಿ ಜೀವಿಗಳು ಮಾತನಾಡುವುದಿಲ್ಲ, ಸಂವಹನವನ್ನು ನಡೆಸಬಹುದು. ಆದರೆ ಮನುಷ್ಯ ವಿಭಿನ್ನ ಭಾಷೆ ಮತ್ತು ಚಿಹ್ನೆಗಳ ಮುಖಾಂತರ ಅಥವಾ ಈ ನನ್ನ ಮಾತು ತಮಗೆ ತಲುಪುತ್ತಿರುತ್ತದೆ. ಈ ಮಾತುಗಳು ಮನುಷ್ಯನಿಗೆ ಒಂದು ವಿಶೇಷ ಗುಣವನ್ನು ಕೊಟ್ಟಿವೆ. ಇದರೊಟ್ಟಿಗೆ ನಾವು ವಿವೇಚನೆಯುಕ್ತವಾಗಿ ಮಾತನಾಡ್ತಿರ್ತೇವೆ. ಅದಕ್ಕೆ ಬುದ್ಧಿ ಎಂಬುದು ಕಾರಣವಾಗಿರುತ್ತದೆ. ಈ ಬುದ್ಧಿಯ ವಿಶೇಷ ಗುಣ ಎಂದರೆ ಒಳಿತು ಅಥವಾ ಕೆಡುಕುವನ್ನು ತಿಳಿಸುವುದೇ ಇಂಟಲೆಕ್ಟ್ ಅಥವಾ ಬುದ್ಧಿ ಎನಿಸ್ತದೆ. ಇದನ್ನು ನಾನು ಮಾಡಬೇಕಾಗಬಹುದೇ ಅಥವಾ ನಾನು ಇದನ್ನು ಮಾಡಬಾರದೇ ಎಂಬುದು ತಿಳಿಸುವುದೇ ಇದು ಬುದ್ಧಿ. ಅಥವಾ ಉದಾಹರಣೆಗೆ ನಾನು ಜೆನೆಸಿಸ್ನಲ್ಲಿ ಸೃಷ್ಟಿಯ ನಂತರದ ಇನ್ನೊಂದು ಪುಟವನ್ನು ತೆಗೆಯಲು ಇಷ್ಟಪಡ್ತೇನೆ. ದೇವರು ಆಡಮ್ ಮತ್ತು ಈವನ್ನು ಸೃಷ್ಟಿಸಿದ ನಂತರ ಅವನಿಗೆ ಒಂದು ಮರವನ್ನು ತೋರಿಸ್ತಾನೆ. ಇದು ಪಾಪ ಅಥವಾ ಒಳ್ಳೆಯದು ಅಥವಾ ಕೆಟ್ಟದು ಎಂಬ ತಿಳಿಸುವ ಹಣ್ಣುಗಳನ್ನು ತಿಳಿಸುವ ಮರವಿದು.
ಇದನ್ನೊಂದು ತಿನ್ನಬೇಡ, ಇದು ತಿಂದರೆ ನೀನು ಮೃತ್ಯುವಿಗೆ ಕಾರಣವಾಗುತ್ತಿ. ಯಾವಾಗ ನಾವು ಬುದ್ಧಿ ಒಳ್ಳೆಯದು ಮತ್ತು ಎಂಬ ಮತ್ತು ಕೆಟ್ಟದು ಎಂಬ ದ್ವೈತ ಭಾವನೆಗೆ ಒಳಗಾದೆವು, ನಾವು ಮೃತ್ಯುವಿಗೆ ಬಲಿಯಾದೆವು. ಆ ಕಾರಣ ಕಾರಣವೆಂದರೆ ನಾವು ಹುಟ್ಟಿದೆವು ಎಂಬುದು ನಮ್ಮ ಮನಸ್ಸಿನಲ್ಲಿ ಬಂದಾಗ ನಾವು ಸಾಯ್ತೇವೆ ಎಂಬ ಎಂಬ ಭಾವನೆ ನಮ್ಮಲ್ಲಿ ಉಂಟಾಗ್ತದೆ ಅಲ್ವಾ? ಅಥವಾ ನಾನು ಮೊದಲೂ ಇದ್ದೇನೆ, ಇನ್ನು ಮುಂದೆ ಇರುತ್ತೇನೆ ಎಂಬ ನಿತ್ಯತ್ವದ ಭಾವನೆ ಅಥವಾ ಅದ್ವೈತದ ಕಲ್ಪನೆ ಇದ್ದರೆ ಸಾವು ಯಾವುದಕ್ಕೆ? ನಮ್ಮ ದೇಹಕ್ಕೆ. ಅಥವಾ ದೇಹಕ್ಕೆ ದೇಹಕ್ಕೆ ಸಾವಿದ್ದರೆ ಅದು ದೇಹವೇ ಇರ್ತದೆ. ಆದರೆ ನಾವು ದೇಹವನ್ನು ಎರಡು ವಿಭಿನ್ನ ಮಾಡಿದ್ದೇವೆ. ಒಂದು ಪೆರಿಷಬಲ್ ಅಂದ್ರೆ ಕೊಳೆತು ಹೋಗುತ್ತಿರುವ ದೇಹ, ಮತ್ತೊಂದು ಕೊಳೆಯದಿರುವ ಆತ್ಮ ಎಂಬ ದ್ವೈಭಾವ ದ್ವೈತವನ್ನು ನಾವು ಇಟ್ಟುಕೊಂಡಿದ್ದೇವೆ. ಯಾವಾಗ ಕೊಳೆಯುವ ದೇಹ ಹೊರಟು ಹೋಗ್ತದೆ, ಚೈತನ್ಯವೂ ಹೊರಟು ಹೋಗ್ತದೆ, ಆವಾಗ ನಮ್ಮ ದೇಹ ಕೊಳೆಯಲ್ಪಡ್ತದೆ ಎಂಬ ಸಾಧಾರಣ ಭಾವ ನಮ್ಮಲ್ಲಿ ಇರ್ತದೆ. ಒಂದು ಶವವನ್ನು ಕಂಡಾಗ ನಾವು ಅದಕ್ಕೆ ಹೆಸರಿನಿಂದ ಕರಿತೇವೆ, ಶವ ಬಂತು, ಶವವನ್ನು ಸುಟ್ಟು ಹಾಕಿ. ಯಾಕಂದ್ರೆ ಆ ವ್ಯಕ್ತಿ ಹೆಸರು ಅಲ್ಲಿ ಮರೆಮಾಚಲ್ಪಡುತ್ತದೆ. ಈ ಭಾವವು ನಮ್ಮಲ್ಲಿ ಯಾಕೆ ಬರುತ್ತದೆ ಅಂದರೆ ನಮ್ಮ ದ್ವಂದ್ವ ಅಥವಾ ದ್ವೈತ ಸ್ಥಿತಿ ನಮ್ಮಲ್ಲಿ ಇರುವುದು ನಮ್ಮ ಸಾವಿಗೆ ಕಾರಣವಾಗಿದೆ. ಯಾವಾಗ ಈ ದೇಹ ಮತ್ತು ಆತ್ಮ ಎಂಬ ವಿಭಿನ್ನ ಭಾವ ನಮ್ಮಿಂದ ಹೊರಟು ಹೋಗ್ತದೆ, ನಾನು ಆತನೇ ಎಂಬುದು ತಿಳಿಯಲ್ಪಡ್ತದೆ ಮತ್ತು ನಾನು ಈ ಪ್ರಕೃತಿಯಿಂದ ವಿಭಿನ್ನವಲ್ಲ ಅಥವಾ ಯೂನಿಫಿಕೇಶನ್. ಯಾಕೆಂದ್ರೆ ನಾನು ಸದೈವ ಜೀವಂತ ಇರುತ್ತೇನೆ, ಅಥವಾ ನಾನು ನನ್ನತನವನ್ನು ಕಂಡುಕೊಂಡಾಗ ನಾನು ಎಂಬ ಅಹಂಕಾರ ಹೊರಟು ಹೋದರೆ ಅಲ್ಲಿ ಸಾವು ನಮ್ಮಿಂದ ಬಿದ್ದ ದೂರ ಆಯ್ತು. ಯಾವಾಗ ನಮ್ಮ ಅಹಂಕಾರದ ಸಾವು ಉಂಟಾಗಿತೋ ಆವಾಗ ನಾವು ನಿತ್ಯತ್ವಕ್ಕೆ ಹೊರಟ ಹೊರಟು ಹೋಗುತ್ತೇವೆ. ಅದೇ ರಾಮ ಕೌಸಲ್ಯಗೆ ಎಲ್ಲಿಗೆ ಮಾತಾ ಕೌಸಲ್ಯಗೆ ರಾಮ ಹೇಳ್ತಾನೆ, ನಾನು ರಾವಣನನ್ನು ಕೊಲ್ಲಲಿಲ್ಲ, ಅವನ ಅಹಂಕಾರವನನ್ನು ಕೊಲ್ಲಲ್ಪಟ್ಟಿತು ಅಷ್ಟೇ, ಆತ ಮುಕ್ತನಾದ ಅಷ್ಟೇ, ಆತ ರಾಮನಿಂದ ಮುಕ್ತನಾದ. ಯಾವಾಗ ನಮ್ಮ ಅಹಂಕಾರವು ನಮ್ಮಿಂದ ಹೊರಟು ಹೋಗ್ತದೋ, ಆವಾಗ ನಮ್ಮ ಈಗೋ ಇವಾಪರೇಟ್ ಆಗ್ತದೋ, ಆವಾಗ ನಾವು ಆತನಲ್ಲದೆ ನಾವು ಇನ್ನಾರು ಅಲ್ಲ. ಈ ಮಾತನ್ನು ಕ್ರಿಯೇಷನ್ ಟೈಮ್ನಲ್ಲಿ ದೇವರು ಆಡಮ್ಗೆ ತಿಳಿಸ್ತಾನೆ ಅಥವಾ ಈವಿಗೆ ತಿಳಿಸ್ತಾನೆ. ಯಾಕೆಂದರೆ ನನ್ನ ಪ್ರೀತಿಯು ವಿಭಿನ್ನ ದ್ವೈತದಲ್ಲಿ ಪ್ರಕಟಗೊಳ್ಳಬೇಕು. ಆದರೆ ಪ್ರಕಟಗೊಳ್ಳುವ ಮೊದಲು ನೀವು ಪ್ರೀತಿಯನ್ನು ಅನುಭವಿಸಬೇಕು. ಆ ಪ್ರೀತಿಯನ್ನು ಅನುಭವಿಸಿದ ಹೊರತು ನೀವು ಮೃತ್ಯುವಿನಿಂದ ಪಾರಾಗಲ್ಲ. ಈ ಮೃತ್ಯು ಅನಾದಿ ಕಾಲದಿಂದ ಯಾವಾಗ ಮಣ್ಣಿನಿಂದ ಆಡಮ್ ಹುಟ್ಟಿದನೋ ಆತ ಮಣ್ಣಿಗೆ ಹೋದ, ಆತನ ದೇಹ ಮಣ್ಣಿಗೆ ಹೋಯಿತು ಅಲ್ವೇ? ಇದೇ ರೀತಿ ನಾವು ಪಾಪ, ಆ ಭೇದ, ಒಳ್ಳೆಯದು ಮತ್ತು ಕೆಡುಕು ಎಂಬ ಮಾತನ್ನು ನಮ್ಮಿಂದ ತೆಗೆಯಲ್ಪಟ್ಟರೆ, ಆ ದ್ವೈತದಿಂದ ಮುಕ್ತವಾದರೆ ನಾವು ಮೃತ್ಯುವಿನಿಂದ ಮುಕ್ತವಾಗುತ್ತೇವೆ. ಅದನ್ನೇ ನಾವು ಹೇಳುವುದು. ಯಾವುದು ಜೀಸಸ್ ಹೇಳ್ತಾನೆ, ನನ್ನ ತಂದೆಯ ಇಚ್ಛೆಯಿಂದ ಇಚ್ಛೆಯ ಹೊರತು ಒಂದು ಕೂದಲು ಅಲುಗಾಡುವುದಿಲ್ಲ.
ಆ ಮಾತು, ಯಾಕೆಂದ್ರೆ ನಾನು ಒಳ್ಳೇದು ಮಾಡಿದರೂ ಅದು ದೇವರ ಇಚ್ಛೆ, ನಾನು ಕೆಟ್ಟದ್ದು ಮಾಡಿದರೂ ದೇವರ ಇಚ್ಛೆ. ಯಾವಾಗ ಬುದ್ಧಿ ನಮ್ಮ ಗುರುಗಳಿಗೆ ಸಮರ್ಪಿಸಲ್ಪಟ್ಟಿತೋ, ಯಾವಾಗ ನಮ್ಮ ಆ ನಮ್ಮ ಅಹಂಕಾರವು ಗುರುಗಳ ಪದತಲದಲ್ಲಿ ನೆಲೆಸಿತೋ, ಆವಾಗ ನಾನು ಎಂಬುದು ಅಹಂಕಾರ. ಅದನ್ನೇ ರಮಣ ಮಹರ್ಷಿಗಳು ಹೇಳ್ತಾರೆ, know yourself, who I am, who I am at present, I am nothing but ego. The ego should be surrender to the Guru. ಯಾವಾಗ ನಮ್ಮ ಶರಣಾಗತಿ, ನಮ್ಮ ಈಗೋ ಗುರುಗಳ ಪದತಲೆಯಲ್ಲಿ ಹೋಯಿತೋ, ಆವಾಗ ನಾನು ಎಂಬುದು ಇರುವುದಿಲ್ಲ. ಅಥವಾ ನನ್ನಿಂದ ಮಾತನಾಡಲ್ಪಡುವುದು ನನ್ನ ಗುರುಗಳ ಮಾತುಗಳು ಹೊರತು ನನ್ನದೇನೂ ಅಲ್ಲ. ನಾನು ಯೋಗಿ ನಿಶಿಂಜಿ ಮಾತನಾಡ್ತಿರೋದು ನನ್ನ ಗುರು ಸ್ವಾಮಿ ದತ್ತಾವಧೂತರ ಮಾತು. So these things Swami Dattavadhoot is speaking through me, but he has given permission to speak to you ಅಲ್ವೇ? ಆದರೆ ಇವುಗಳು ನನ್ನ ಮಾತುಗಳಲ್ಲ. ಆದರೆ ನಾನು ಒಪ್ಪಿಕೊಳ್ಳಬೇಕಾಗ್ತದೆ, as a yogi it is through me these words are coming outside. As a yogi I agree that I am speaking to you and I am not responsible for these words. Be the words taught to me by my Guru Swami Dattavadhoot. So Dattavadhoot, Swami Dattavadhoot is in silence. He may come. He from fifty years is in silence. He may come out one side and speak to you. It is sure even he is also crossed the death. He is a deathless man and live forever and ever. Because we surrender our intellect to our Guru Parampara. ಅಲ್ವೇ? ಆದ್ದರಿಂದ ಮೃತ್ಯುವನ್ನು ಪಾರಾಗಬೇಕಾದ್ರೆ ಅದ್ವೈತದ ಸ್ಥಿತಿಯನ್ನು, ಒಳ್ಳೆಯದು ಕೆಟ್ಟದು, ಒಳ್ಳೆಯದೂ ಇಲ್ಲ, ಅಷ್ಟವಕ್ರ ಗೀತೆ ಅಂದ್ರೆ ಒಳ್ಳೆಯದೂ ಇಲ್ಲ ಕೆಟ್ಟದೂ ಇಲ್ಲ, ಸುಖವೂ ಇಲ್ಲ ದುಃಖವೂ ಇಲ್ಲ ಎಂಬ ಆ ಅಸಂಪ್ರಜ್ಞಾತ ಸ್ಥಿತಿಗೆ ತಲುಪಿದರೆ ಮೃತ್ಯುವನ್ನು ಪಡೆದುಕೊಳ್ಳಬಹುದು. This is the time when you stay completely be surrender to Guruji. The moment you surrender, you go to him and you get his self-respect. I am nothing but my Guru, or I am him. So then you experience the love of Guru. Then you have the ability to express your love to your other partners. ಅಲ್ವೇ? ಇದರ ಬಗ್ಗೆ ನಾವು ನಾಳೆ ನೋಡಿಕೊಳ್ಳೋಣ. The moment ನಾವು ಜೆನೆಸಿಸ್ನ ಈ ಮಾತನ್ನು ಅನುಭವಿಸೋಣ. ಯಾವಾಗ ನಾವು ಒಳ್ಳೆಯದು ಮತ್ತು ಕೆಟ್ಟದು ಎಂಬ ಜ್ಞಾನವನ್ನು, ನಾಲೆಜನ್ನು, ತಿಳುವಳಿಕೆ ನಮ್ಮಲ್ಲಿ ಬಂತು, ಆವಾಗ ನಾವು ನಮ್ಮ ಬುದ್ಧಿಯನ್ನು ಉಪಯೋಗಿಸಲು ಪ್ರಾರಂಭಿಸ್ತೇವೆ. So let our thoughts be from God. The God, Lord speaks through us. Let our tongue cleanse by our Guru and let him speak through our tongues ಅಲ್ವಾ? ಈ ರೀತಿ ನಾವು ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಮೇಲಿನ ಆಧಿಪತ್ಯ ಉಳ್ಳವರಿಗೆ ನಾವು ಇದನ್ನು ಕೊಟ್ಟರೆ ಖಂಡಿತವಾಗಿ ಅವರ ಕೈಯಲ್ಲಿ ಸುರಕ್ಷಿತವಾಗಿರುತ್ತವೆ. ಎರಡನೆಯದಾಗಿ, ದೇವರು ಎಲ್ಲವನ್ನು ಕ್ರಿಯೇಟ್ ಮಾಡ್ತಾನೆ ಮತ್ತು he gives the power to us because we control the animals and the divine ದೇವತೆಗಳು, angels, they control us. So it's our duty to speak to our deity, offer our prayers to deity. Whatever we do, we should submit to them and according to them we should live. ಯಾಕೆಂದರೆ ನಾವು ಅವರಿಗೆ ಶರಣಾಗತರಾದಾಗ ಅವರು ನಮ್ಮ ಮೇಲ್ಮಟ್ಟಕ್ಕೆ ಕೊಂಡೋಗುತ್ತಾರೆ ಹೊರತು ನಾವು ನಮ್ಮ ಕ್ಷುದ್ರ ಗುರುಗಳೇ, ಕ್ಷುದ್ರ ಜನರಿಗೆ ನಾವು ನಮ್ಮನ್ನು ಸಮರ್ಪಿತರಾದಾಗ ನಾವೇನಾಗುತ್ತೇವೆ? ನಾವು ಅವರ ಗುಲಾಮರಾಗಿ ಜೀವಿಸ್ತೇವೆ. ಸೊ ನಾವು ಈಗ ಗುಲಾಮಗಿರಿಯಲ್ಲಿ ಜೀವಿಸ್ತಿದ್ದೇವೆ. So let us surrender our self to the prophets, the highly enlightened people. So we will experience love and we will be in a position to love others also. Till then, it's all just attraction or infatuation, not more than that. Bye. GuruNishinji.